ಹಾವೇರಿ ಜಿಲ್ಲೆ ಹಾನಗಲ್ ನಗರದಲ್ಲಿರುವ ಶ್ರೀ ತಾರಕೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ನಮ್ಮ ಕದಂಬ ಯುವಶಕ್ತಿ ಬಳಗದಿಂದ ಗುರುರಾಜ ನಿಂಗೋಜಿ, ಪರಶುರಾಮ್ ಕಾಂಡಣ್ಣನವರ, ಮೇಕಾಜಿ ಕಲಾಲ್, ಮಾಲತೇಶ್ ಕಳೇರ್, ಸುರೇಶ್ ನಾಗಣ್ಣನವರ, ಸಮೀರ್ ಬಂಕಾಪುರ, ಹಾವೇರಿ ಜಿಲ್ಲೆ ಹಾನಗಲ್ ಶಾಸಕರಾದ ಶ್ರೀನಿವಾಸ್ ಮಾನೆ ಶಾಸಕರು ಅವರ ಹೆಸರಿನಲ್ಲಿ ಪೂಜೆ ಪುನಸ್ಕಾರ, ದೇವಸ್ಥಾನಕ್ಕೆ ಅಲಂಕಾರ ಹಾಗೂ ಭಕ್ತಾದಿಗಳು ಪೂಜೆ ಪುನಸ್ಕಾರವನ್ನ ದೇವರ ದರ್ಶನಕ್ಕೆ ಪಾಳಿಯನ್ನ ಹಚ್ಚಿದ್ರು. ಅತಿ ವಿಜೃಂಭಣೆಯಿಂದ ನಡೆಯಿತು. ವರದಿ ಮಯೂರ್ ರಾಯ್ಕರ್, ಹಾನಗಲ್, ಶ್ರೀ ಟಿವಿ ನ್ಯೂಸ್.
ಪ್ರತಿ ವರ್ಷ ದಾನಿಗಳ ಸಹಾಯ ಸಹಕಾರದಿಂದ ಆರ್ ಪ್ರತಾಪ್ನಂತವರು, ಉದ್ಯಮಿಗಳು, ಶ್ರೀನಿವಾಸ್ ಮಾನೆ ಜನಪ್ರಿಯ ಶಾಸಕರು, ಇವರ ಸಹಾಯ ಸಹಕಾರದಿಂದ ಕದಂಬ ಎಲ್ಲ ಯುವಕ ಮಂಡಳಿ ಎಲ್ಲ ಸದಸ್ಯರು ಸೇರಿ ಪ್ರತಿ ವರ್ಷವೂ ಇಲ್ಲಿ ಹಣ್ಣಿನ ಸೇವೆಯನ್ನು ಬಂದಂಥ ಭಕ್ತಾದಿಗಳಿಗೆ ನೆರವೇರಿಸ್ತಾ, ಇನ್ನು ಇಲ್ಲೆಲ್ಲ ಅಲಂಕಾರಿಕವಾಗಿ ದೀಪ ಅಲಂಕಾರವನ್ನು ನಮ್ಮ ಕದಂಬ ಶಕ್ತಿ ಪರವಾಗಿ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಜನರು ಸಹಿತ ಈ ಆಚರಣೆ ಒಳಗೆ ಭಾಗವಹಿಸ್ತಾ ಇದಾರೆ. ಭಕ್ತಿ ಭಾವದಿಂದ ಶ್ರೀ ಶಂಕರ್ನಲ್ಲಿ ಬರ್ಕೋತಾ ದೇಶಕ್ಕೆ, ನಮ್ಮ ಹಾನಗಲ್ ಜನತೆಗೆ ಒಳ್ಳೆಯದಾಗಬೇಕು ಅಂಥೇಳಿ ಎಲ್ಲರೂ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಇದು ಭಾಳ ಖುಷಿ ತರುವಂಥ ವಿಷಯ. ಇವತ್ತಿನ ಭಕ್ತ ಸಮೂಹ ನೋಡಿಬಿಟ್ಟು ಭಾಳ ಖುಷಿ ಆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಬರ್ತಾ ಇದ್ದಾರೆ. ಇದಕ್ಕಾಗಿ ನಮ್ಮ ಕದಂಬ ಶಕ್ತಿ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ.